ದಿವಸ ಯಾಕೆ ನಂಬರ್ಸ್ ಅಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಯೋಚನೆ ಮಾಡಿದೆ. ಯೋಚನೆ ಮಾಡಿದಾಗ ಫಸ್ಟಿಗೆ ಒಂದೊಂದು ಅಕ್ಷರ ಅಂತ ಇರ್ತದೆ. ಸೊ ಹಾಗೆ ಈಗ example A one E V A M ಅಲ್ಲ. ಸೊ ಹಾಗೆ ಅದು ಅದನ್ನ ನಾವು ಒಂದೊಂದಕ್ಕೂ ಸಹ ಒಂದೊಂದು ನಂಬರ್ ಅನ್ನೋದು ಇರ್ತದಲ್ಲ. ಸೊ ಆ ಲೆಟರ್ ಸೆಟ್ ಆದ ಪ್ರಕಾರ ಅದನ್ನ ಬರ್ಕೊಂಡು ಹೋಗ್ತೀವಿ.
ಸ್ವರೂಪಕ್ಕೆ ಬಂದ ಕಾರಣ ಸ್ವರೂಪಕ್ಕೆ ಬಂದ ಕಾರಣ ನಂಗೆ ಸುಲಭ ಆಯ್ತು. ಅಂದ್ರೆ ಬೇರೆಯವರು ವರ್ಲ್ಡ್ ರೆಕಾರ್ಡ್ ಮಾಡ್ತಾರೆ, ನನಗಿಂತ ಸೀನಿಯರ್ಸ್ ಅವರೆಲ್ಲ ವರ್ಲ್ಡ್ ರೆಕಾರ್ಡ್ ಮಾಡೋದನ್ನ ನೋಡಿದಾಗ ನಂಗೆ ಯಾಕೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಅನಿಸಿತು. ಸೊ ಅದರಿಂದಾಗಿ ಆ ಭಗವದ್ಗೀತೆ ಮೇಲೆ ನಮಗೆ ಕ್ಲಾಸಸ್ ನಡೀತಿರೋ ಕಾರಣ ಅದ್ರ ನಮಗೆ ನಮ್ಮ ಗುರುಗಳು, ನಮ್ಮ ಸಂಸ್ಕೃತ ಗುರುಗಳು ಹೇಳಿಕೊಡ್ತಿದ್ರು ಭಗವದ್ಗೀತೆ.
ನಮಸ್ತೆ, ನಾನು ಗೋಪಾಲ್, ಸ್ವರೂಪ ಅಧ್ಯಯನ ಕೇಂದ್ರದ ಸ್ವರೂಪದ ವಿದ್ಯಾರ್ಥಿಗಳಲ್ಲಿ ಈಗಾಗಲೇ ಜನನ್ ಮಿತ್ತಡ್ಕ ಇತ್ತೀಚೆಗೆ ಒಂದು ವಿಶ್ವದಾಖಲೆ ಮಾಡಿದ.
ಅದಲ್ಲಿ ನಂಗೆ ಯಾಕೆ ಮಾಡುದು ಬೇಡ ಅಂತ ಅನಿಸಿತು ವರ್ಲ್ಡ್ ರೆಕಾರ್ಡ್. ಸೊ ಮಾಡಿದೆ. ಅದಲ್ಲಿ ವರ್ಲ್ಡ್ ರೆಕಾರ್ಡ್ ಮಾಡಿದ ಮೇಲೆ ನಂಗೆ ಅದು ಎರಡು ತಿಂಗಳು ಬೇಕಾಗಿತ್ತು ಮಾಡಿ ಕಂಪ್ಲೀಟ್ ಮುಗಿಸ್ಲಿಕ್ಕೆ.
ಭಗವದ್ಗೀತೆಯನ್ನ ಸಂಖ್ಯೆಗಳ ಮೂಲಕ ಪೂರ್ಣ ಮಾಡಿದ.
ದಿನದಲ್ಲಿ ನಂಗೆ ಒಂದು ಎರಡು ಗಂಟೆ ಕೊಡ್ತಿದ್ದೆ ದಿನದಲ್ಲಿ ನಾನು ಅದನ್ನು ಮುಗಿಸ್ಲಿಕ್ಕೆ.
ಎಂಬತ್ತ ನಾಲ್ಕು ಸಾವಿರದ ಎಂಟುನೂರ ನಲವತ್ತಾರು ಸಂಖ್ಯೆ ಬರೆದ ಅದನ್ನ
ಅದನ್ನ ಹೇಗೆ ಬರ್ದಿದೆ ಅಂತ ಹೇಳಿದ್ರೆ, ಎಕ್ಸಾಂಪಲ್ ಈಗ ಎ ಟು ಝೆಡ್ ಅನ್ನೋದೊಂದು ಆಲ್ಫಾಬೆಟ್ಸ್ ಅಲ್ಲಿ ಟ್ವೆಂಟಿ ಸಿಕ್ಸ್ ಲೆಟರ್ ಟೋಟಲ್ ಇರುದಲ್ಲ, ಅದ್ರಿಗೆ ಎಕ್ಸಾಂಪಲ್ ಫಸ್ಟ್ ಎ ಅನ್ನೋದು ಫಸ್ಟ್ ಲೆಟರ್, ಬಿ ಅನ್ನೋದು ಸೆಕೆಂಡ್ ಲೆಟರ್.
ವಿಶ್ವ ವಿಶ್ವ ದಾಖಲೆ ಹಾಗಾಗಿ ಜೊತೆಗೆ ಅವನ ಅನೇಕ ಸಾಮರ್ಥ್ಯಗಳು, ಟ್ಯಾಲೆಂಟ್ಗಳು ಸ್ವರೂಪ ಕೇಂದ್ರದಲ್ಲಿ ಪ್ರದರ್ಶನ ಆಗ್ತಾ ಇದೆ.
ಇದು ಭಗವದ್ಗೀತೆ ಅಂತಾನೆ ನೋಡಿದ್ರೆ ಬಿ ಅನ್ನೋದು ಸೆಕೆಂಡ್ ಲೆಟರ್, ಹೆಚ್ ಅನ್ನೋದು ಎಂಟನೇ ಲೆಟರ್ ಅಲ್ಲ.
ವಿಶೇಷವಾಗಿ S L C portion ಅನ್ನ ಮುಗಿಸ್ಕೊಂಡ್ವಿ.
ಸೊ ಹಾಗೆ ಅದನ್ನ ಭಗವದ್ಗೀತೆನ ಬರ್ದಿರೋದು.
ವಿದ್ಯಾರ್ಥಿಗಳ ಪೋರ್ಷನ್ ಅನ್ನ ಹದಿನೈದು ತಿಂಗಳಲ್ಲಿ ಪೂರ್ಣ ಅದನ್ನ ಪೇಪರ್ ಒಂದು ತಿಂಗಳಲ್ಲಿ ಪೋರ್ಷನ್ ಮುಗಿಸ್ತದೆ.
ಮತ್ತೆ ನಮಗೆ ಭಗವದ್ಗೀತೆ ಎಲ್ಲ ಇಂಗ್ಲಿಷ್ ಮತ್ತೆ ಕನ್ನಡ ಮತ್ತೆ ಬೇರೆ ಲ್ಯಾಂಗ್ವೇಜ್ ಗಳಲ್ಲಿ ಟ್ರಾನ್ಸ್ಲೇಷನ್ ಟ್ರಾನ್ಸ್ಲೇಷನ್ ಸಿಕ್ಕಿರೋ ಕಾರಣ ಅದರಿಂದಾಗಿ ನಾವು ಬರಲಿಕ್ಕೆ ಸುಲಭ ಆಯ್ತು ನಂಗೆ ಅದರಿಂದ.
ಅದನ್ನ ನಾನು ಶರ್ಟ್ ಅಲ್ಲಿ ಚಿತ್ರ ಮಾಡಿಕೊಂಡು ಬಂದಿದ್ದೆ. ದಾಖಲೆ
ನಮ್ಮ ಮಗ ಜನನು ಆಕ್ಸ್ಫರ್ಡ್ ಆಕ್ಸ್ಫರ್ಡ್ ಸೀನಿಯರ್ ಸೆಕೆಂಡರಿ ಸ್ಕೂಲಲ್ಲಿ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ ತನಕ ಸ್ಟಡಿ ಮಾಡಿದ್ದಾನೆ. ಅದಾದ್ಮೇಲೆ ಅವನಿಗೆ ಅವನ ಹತ್ರ ಬೇರೆ ಥರದ ಅಂದರೆ ಚಿತ್ರಕಲೆಯಲ್ಲಿ ತುಂಬ ಆಸಕ್ತಿ ಇದ್ದ ಕಾರಣ ಅವನು ಜಾಸ್ತಿ ಚಿತ್ರಗಳನ್ನು ಬಿಡಿಸ್ತಾ ಇದ್ದ. ಆಮೇಲೆ ಅವನು ಬೇರೆ ಆಕ್ಟಿವಿಟೀಸಲ್ಲಿ ಹೆಚ್ಚಿನ ಆಸಕ್ತಿ ಇದ್ದಿದ್ದಕ್ಕೆ ಆತನ ಈ ಪ್ರತಿಭೆಗೆ ಏನಾದರೂ ಎನ್ಕರೇಜ್ಮೆಂಟ್ ಸಿಕ್ಕಿದ್ರೆ ಅವನು ಇನ್ನೂ ಚೆನ್ನಾಗಿ ಬೆಳಿಬೋದು ಅಂತ ಅಂದ್ಬಿಟ್ಟು ನಾವು ಸ್ವರೂಪ ಅಧ್ಯಯನ ಕೇಂದ್ರಕ್ಕೆ ಸೇರಿಸಿದ್ದೀವಿ. ಆತನಿಗೆ ಆ್ಯಕ್ಚುಲಿ ನಮಗೆ ಬೇರೆ ಮೊದಲೇ ಸ್ಟಡಿ ಮಾ ಇಲ್ಲಿ ಸ್ವರೂಪದಲ್ಲಿ ಸ್ಟಡಿ ಮಾಡಿರುವಂಥ ಸ್ಟೂಡೆಂಟ್ಸ್ಗಳು, ಇವು ನಮ್ಮ ಫ್ರೆಂಡದ ಮಗ ಓದ್ತಾ ಇದ್ದಿದ್ದರಿಂದ ಅವರು ಹೇಳಿದರು ಈ ಅಲ್ಲಿ ಚೆನ್ನಾಗಿ ಎನ್ಕರೇಜ್ಮೆಂಟ್ ಕೊಡ್ತಾರೆ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ಗಳು ಮಾಡೋಕ್ಕೆ, ಅದಕ್ಕೋಸ್ಕರ ಅವನನ್ನು ಸ್ವರೂಪ ಅಧ್ಯಯನ ಕೇಂದ್ರಕ್ಕೆ ಸೇರಿಸಿದ್ದೀವಿ.
ಸ್ವರೂಪ ಅಧ್ಯಯನ ಕೇಂದ್ರದಲ್ಲಿ ಈ ವರ್ಷದಿಂದ ಅಧ್ಯಯನ ಮಾಡ್ತಾ ಇರುವ ಜನನ್ ಮಿತ್ತಡ್ಕ ಸುಳ್ಯದಿಂದ ಬಂದಿದ್ದಾನೆ. ಬೆಂಗಳೂರಲ್ಲಿ ಅಧ್ಯಯನ ಮಾಡ್ತಾ ಇದ್ದ, ಈ ವರ್ಷದಿಂದ ಸ್ವರೂಪದಲ್ಲಿ ಕಲಿತಾ ಇದ್ದಾನೆ. ಈಗಾಗಲೇ ಒಂದು ಹತ್ತು ಟ್ಯಾಲೆಂಟ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಅದರಲ್ಲಿ ಒಂದು ಟ್ಯಾಲೆಂಟ್ ಅವನಿಗೆ ಚಿತ್ರದ ಮೂಲಕ, ಸಂಖ್ಯೆಯ ಮೂಲಕ ಭಗವದ್ಗೀತೆಯನ್ನ ಪೂರ್ಣ ಮಾಡಿಕೊಂಡಿದ್ದಾನೆ. ಜೊತೆಯಲ್ಲಿ ಬಹಳಷ್ಟು ಬೇರೆ ಬೇರೆ ಸಬ್ಜೆಕ್ಟ್ ಅಲ್ಲಿ ವಿಶ್ವ ದಾಖಲೆ ಮಾಡ್ತಾ ಇದ್ದಾನೆ. ಈಗಾಗಲೇ ಒಂದು ಎಂಬತ್ತ ನಾಲ್ಕು ಸಾವಿರದ ಇನ್ನೂರ ನಲವತ್ತಾರು ಚಿತ್ರ ಬರೆದು, ಸಂಖ್ಯೆ ಬರೆದು ಭಗವದ್ಗೀತೆಯನ್ನ ಪೂರ್ಣ ಮಾಡಿದ್ದಾನೆ. ಅದಕ್ಕಾಗಿ ಅವನಿಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಸಿಕ್ಕಿದೆ. ಬಹಳಷ್ಟು ವಿಶೇಷ ಆಸಕ್ತಿಯಲ್ಲಿ ಮಲ್ಟಿ ಟಾಸ್ಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ತ್ರಯೋದಶ ಅವಧಾನದಲ್ಲಿ ಇದ್ದಾನೆ.
ಜಗ್ಲಿಂಗ್ ಮಾಡ್ತಾ ಇದ್ದಾನೆ. ಜಗ್ಲಿಂಗ್ ಮಾಡ್ತಾ ಮಾಡ್ತಾ ಒಂದಷ್ಟು ಕಲಿಕೆಯಲ್ಲಿ ಇದ್ದಾನೆ. ನಿರಂತರ ಎಂಜಾಯ್ ಮಾಡ್ತಾ ಮಾಡ್ತಾ ಕಲಿತಾ ಇದ್ದಾನೆ. ಸ್ವರೂಪದ ಒಂದು ವಿಧಾನ ಪ್ರಕಾರ ವರ್ಕ್ ಮಾಡ್ತಾ ಇದ್ದಾನೆ. ಅಂದ್ರೆ ನಾವು ಒಂದು ನಾವು ಈಗಾಗಲೇ ರಿಸರ್ಚ್ ಮಾಡಿದ್ದಿದೆ, ಚಿತ್ರಗಳ ಮೂಲಕ ಮಕ್ಕಳು ಕಂಪ್ಲೀಟ್ ನೋಟ್ಸ್ ಮಾಡ್ಬೋದು ಅಂತ ಒಂದು ತುಂಬಾ ಟೆಕ್ನಿಕ್ ಮಾಡಿದೆ. ಒಂದು ಹತ್ತು ಮೆಮೊರಿ ಟೆಕ್ನಿಕಲ್ಲಿ ಅದು ಒಂದು ಟೆಕ್ನಿಕ್. ಆ ಟೆಕ್ನಿಕ್ ಅನ್ನು ಅವನು ಪ್ರಾಕ್ಟೀಸ್ ಮಾಡಿಕೊಂಡಿದ್ದಾನೆ. ಒಂದು ಮೆಮೊರಿ ಕ್ಯಾಂಪ್ ಮಾಡ್ತೇವೆ ವರ್ಷ ವರ್ಷ ಏಪ್ರಿಲ್ ತಿಂಗಳು. ಆ ಕ್ಯಾಂಪಿಗೆ ಬಂದಾಗ ಅದನ್ನು ನಾವು ಪ್ರಾಕ್ಟೀಸ್ ಮಾಡಿಕೊಂಡು ಅದರ ಪ್ರಕಾರ ಅದನ್ನ ಚಿತ್ರದ ಮೂಲಕವೇ ನೋಟ್ಸ್ ಮಾಡಿ ಮಾಡ್ತಾ ಇದ್ದಾನೆ. ಒಂದು ಪಾಠ ಮಾಡುವಾಗಲೇ ನೋಟ್ಸ್ ಮಾಡಿಕೊಳ್ತಾರೆ. ಅದಾದ ನಂತರ ಅವರು ಅವರದ್ದೇ ಆದಂತಹ ಒಂದು ಚಿತ್ರ ಮಾಡಿ ಬರೀತಾರೆ. ಈಗ ಅವನು ಬರೆದ ಚಿತ್ರವನ್ನು ಬೇರೆಯವರಿಗೆ ಓದ್ಲಿಕ್ಕೆ ಆಗಲ್ಲ, ಅದು ಅವನೇ ಓದಿರ್ಬೇಕು. ಅದೇ ಕಲಿಸ್ಕೊಡ್ತಾನೆ. ಅದನ್ನ ಬೇಕಾದ್ರೆ ಯಾರಿಗಾರ ಆ ಶರ್ಟ್ ಇನ್ನೊಂದು ಕಾಪಿ ಮಾಡಿ ಯಾರಿಗೆ ಕೊಡ್ಬೋದು. ಆದ್ರೆ ಅವರವರೇ ಮಾಡಿಕೊಳ್ಳಿಕ್ಕೆ ಟ್ರೈನಿಂಗ್ ಕೊಡ್ತೇವೆ ನಾವು.